ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು KSDL Chandru. ಕಳೆದ 3 ದಶಕಗಳಿಂದ ನಿರಂತರವಾಗಿ ಕನ್ನಡ ಹವ್ಯಾಸಿ ರಂಗಭೂಮಿ, ಕಾರ್ಮಿಕ ರಂಗಭೂಮಿ, ಕಾಲೇಜು ರಂಗಭೂಮಿ, ಕಿರುತೆರೆ, ಬೆಳ್ಳಿತೆರೆ ಹಾಗೂ ಸಾಕ್ಷ್ಯಚಿತ್ರಗಳಲ್ಲಿ ನಟ, ನಿರ್ದೇಶಕ ಮತ್ತು ಸಂಘಟಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ತಂಡದ ಹೆಸರು ರೂಪಾಂತರ. ಪ್ರಸ್ತುತ ರೂಪಾಂತರದ ಹೊಸ ರಂಗಪ್ರಯೋಗ ಮಿನುಗುತಾರೆ. ಖ್ಯಾತ ಅಭಿನೇತ್ರಿ ಕಲ್ಪನಾ ಅವರ ಜೀವನಗಾಥೆಯನ್ನು ಕುರಿತಂಥ ಏಕವ್ಯಕ್ತಿ ಪ್ರಸ್ತುತಿಯನ್ನು ರಚಿಸಿರುವುದು ವೃತ್ತಿ ರಂಗಭೂಮಿಯ ಹಿರಿಯ ರಂಗಕಲಾವಿದೆ ಜಯಲಕ್ಷ್ಮಿ ಪಾಟೀಲ್ ಹುಬ್ಬಳ್ಳಿಯವರು. ಈ ಏಕವ್ಯಕ್ತಿ ಪ್ರಸ್ತುತಿಯಲ್ಲಿ ಕಲ್ಪನಾ ಪಾತ್ರದಲ್ಲಿ ಅಭಿನಯಿಸ್ತಾ ಇರುವಂಥ ಕಲಾವಿದೆ ರಂಜಿತಾ ಸೂರ್ಯವಂಶಿ. ರಂಜಿತಾ ಸೂರ್ಯವಂಶಿ ಕಳೆದ 2 ದಶಕಗಳಿಂದ ರಂಗಭೂಮಿ, ಕಿರುತೆರೆ, ಬೆಳ್ಳಿತೆರೆ, ಕಂಠದಾನ ಹೀಗೆ ನಾನಾ ಪ್ರಕಾರಗಳಲ್ಲಿ ಕ್ರಿಯಾಶೀಲವಾಗಿರ್ತಕ್ಕಂಥ ಪ್ರತಿಭಾನ್ವಿತ ಕಲಾವಿದೆ. ಈ ರಂಗ ಪ್ರಸ್ತುತಿ ಈಗಾಗಲೇ ಹಲವಾರು ಯಶಸ್ವಿ ಪ್ರದರ್ಶನಗಳನ್ನು ಕಂಡಿದ್ದು, ಮುಂದಿನ ತಿಂಗಳು ಸೆಪ್ಟೆಂಬರ್ 27ರಂದು ಚೆನ್ನೈ ಕನ್ನಡ ಸಂಘದಲ್ಲಿ ಪ್ರದರ್ಶನ ಆಗ್ತಾ ಇದೆ ಅಂತ ತಿಳಿಸೋದಕ್ಕೆ ಸಂತೋಷ ಆಗುತ್ತೆ.
ಈ ಚಿತ್ರದ ನಿರ್ಮಲ ಪಾತ್ರಕ್ಕೆ ನನಗೆ ಪೋಷಕ ನಟಿ ಪ್ರಶಸ್ತಿ ಬಂತು. ಹಾಗೆ ಸಾಕು ಮಗಳು ಚಿತ್ರದಲ್ಲಿ BR Pantulu ಅವರಿಂದ ಅವಮಾನಿತಳಾಗಿ ಒಂದ್ಸಾರಿ ನಾನು ಅಳ್ತಾ ಮರದ ಕೆಳಗಡೆ ಕೂತ್ಕೊಂಡಿದ್ದೆ. ಆಗ ಅಲ್ಲಿಗೆ ಪುಟ್ಟಣ್ಣ ಕಣಗಾಲ್ ಅವ್ರು ಬಂದು ನನ್ನ ಕೈ ಹಿಡ್ಕೊಂಡು, ನೋಡು ಅಳ್ಬೇಡ, ಮುಂದೆ ಒಂದು ದಿನ ಇಡೀ ಜಗತ್ತೇ ನಿನ್ನನ್ನ ನಿಬ್ಬೆರಗಾಗಿ ನೋಡೋ ಹಾಗೆ ಮಾಡ್ತೀನಿ, ನಿನ್ನನ್ನ ಮಹಾನಟಿಯನ್ನಾಗಿ ಮಾಡ್ತೀನಿ ಅಂತಂದ್ರು. ಆಗ ಅವ್ರು ಹೇಳಿದ ಮಾತಿಗೆ ಅಶ್ವಿನಿ ದೇವತೆಗಳು ತಥಾಸ್ತು ಅಂದಿರ್ಬೇಕು. ಅದಕ್ಕೆ ಅವರ ಸ್ವತಂತ್ರ ನಿರ್ದೇಶನದ ಮೊದಲ ಚಿತ್ರ ಬೆಳ್ಳಿ ಮೋಡಕ್ಕೆ ನನ್ನನ್ನೇ ನಾಯಕಿಯಾಗಿ ಆಯ್ಕೆ ಮಾಡಿದ್ರು. ತ್ರಿವೇಣಿಯವರ ಕಾದಂಬರಿ ಈ ಚಿತ್ರದಿಂದ ಸಾಮಾನ್ಯ ನಟಿಯಾಗಿದ್ದ ಈ ನಿಮ್ಮ ಕಲ್ಪನಾ ಅಸಾಮಾನ್ಯ ನಟಿಯಾದ್ಲು. ಈ ಚಿತ್ರದಿಂದಲೇ ಕನ್ನಡ ಚಿತ್ರರಸಿಕರು ನನಗೆ ಮಿನುಗು ತಾರೆ ಅನ್ನೋ ಬಿರುದನ್ನ ಕೊಟ್ರು.
ಬೆಳ್ಳಿ ಮೋಡದ ಆಚೆಯಿಂದ ಓಡಿ ಬಂದ ಮಿನುಗುತಾರೆ.
ಅದೇನೋ ಹೇಳ್ತಾರಲ್ಲ, ಅತೃಪ್ತ ಮನಸ್ಸಿನವರಿಗೆ ಅಶಾಂತಿಯೇ ಆಸ್ತಿ ಅನ್ನೋ ಹಾಗಾಯ್ತು ನನ್ನ ಸ್ಥಿತಿ. ಗೆಜ್ಜೆ ಪೂಜೆ ಶರಪಂಜರ ಚಿತ್ರಗಳು ಹಿಟ್ಟಾದ್ಮೇಲಂತೂ ನಾನು ಬಂಗಾರದ ಶಿಖರ ಏರಿ ಕೂತ್ಬಿಟ್ಟೆ. ಈ ನನ್ನ ಹೇರ್ ಸ್ಟೈಲ್, ನನ್ನ ಬ್ಲೌಸ್, ನನ್ನ ಸೀರೆ ಉಡೋ ರೀತಿ, ಹೂ ಮುಡ್ಕೊಳ್ಳೋ ಪದ್ಧತಿ, ಅಷ್ಟೇ ಯಾಕೆ ನಾನು ಮಾತನಾಡೋ ಶೈಲಿಗೆ ಕೂಡ ಕನ್ನಡ ಚಿತ್ರರಸಿಕರು ನನ್ನ ಅಭಿಮಾನಿಗಳಾಗಿದ್ರು. ನಾನು ಶರಪಂಜರದ ಕಾವೇರಿ ಪಾತ್ರನೇ ಆಗ್ಬಿಟ್ಟೆ. ಏನ್ರಿ ಶಾಂತಮ್ಮ, ಬನ್ನಿ ಬನ್ನಿ ಬನ್ನಿ. ಕೇಳಿದ್ರ ಕಾವೇರಿ ಹುಚ್ಚಿಯಂತೆ. ಅಯ್ಯೋ ಪಾಪ, ಏನ್ ಮಾಡ್ತಾನೆ ಹುಚ್ಚಿ ಹತ್ರ ಅವನ್ ಏನ್ ಸುಖ ಪಡ್ತಾನೆ? ಏನು ಅಂದ್ರೆ ಏನು ಅಂದ್ರೆ ಏನು ಅಂದ್ರೆ ಏನು ಅಂದ್ರೆ ನಾನೇನಾದ್ರೂ ತಪ್ಪು ಮಾಡಿದ್ರೆ ನೀವು ನನ್ನನ್ನ ಕ್ಷಮಿಸಿ ನಿಮ್ ಜೊತೆ ಬದುಕೋದಕ್ಕೆ ಒಂದೇ ಒಂದು ಅವಕಾಶ ನೀವು ನನಗೆ ಕೊಡಬೇಕಾಗಿತ್ತು, ಕೊಡಬೇಕಾಗಿತ್ತು. ಸುಳಿ ಮೂರ್ ಕಾಸ್ಗೂ ಬೇಡ. ನಾನ್ ಗೆದ್ದೆ, ನಾನ್ ಗೆದ್ದೆ, ನಾನ್ ಗೆದ್ದೆ, ನಾನ್ ಸೋತೆ, ನಾನ್ ಸೋತೆ.
ಬಂಧನ ಶರಪಂಜರದಲ್ಲಿ ಬಂಧನ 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 ಶರಪಂಜರದಲ್ಲಿ ಬಂಧನ ಬಂಧನ.
ಒಂದು ಸಲ ಶೃಂಗೇರಿ ಶಾರದಾಂಬೆಯ ಸನ್ನಿಧಿಯಲ್ಲಿ ಅವ್ರು ನನಗೆ ಒಂದು ಮಾತು ಹೇಳಿದ್ರು. ಕಲ್ಪನಾ, ಹೇಗೆ ಕಣ್ಣು ಮುಚ್ಕೊಂಡು ನಿಂತ್ಕೊಂಡು ಧ್ಯಾನ ಮಾಡ್ತಾ ನಿಲ್ಬೇಡ, ಒಂದು ಸಾರಿ ಆ ತಾಯಿಯ ವಿಗ್ರಹನ ಗಮನ ಇಟ್ಟು ನೋಡು. ಅದ್ಯಾವ ಮಾಂತ್ರಿಕ ಶಿಲ್ಪಿ ಕಡದ್ನೋ ಆ ವಿಗ್ರಹನ ಇವತ್ತು ಸಾವಿರಾರು ಜನರ ಕೈಯಲ್ಲಿ ಪೂಜೆಯನ್ನ ಸ್ವೀಕರಿಸ್ತಾ ಇದೆ. ಹಾಗೆ ಅಲ್ವಾ?
ಒಬ್ಬ ನಿರ್ದೇಶಕ ಹಾಗೂ ನಟರ ಮಧ್ಯೆ ಇರೋ ಬಾಂಧವ್ಯ ಅಂದ್ರು. ನನಗೆ ಗೊತ್ತಿಲ್ಲದೆ ನನ್ನ ಕಣ್ಣುಗಳಲ್ಲಿ ನೀರು ಚಿಲುಕ್ತು. ಹೌದು ಹೌದು, ಪುಟ್ಟಣ್ಣಾಜಿಯವರು ವರದ ಹಸ್ತ ನನ್ನ ತಲೆ ಮೇಲೆ ಇಲ್ಲದೆ ಇದ್ದಿದ್ರೆ ನಾನು ಊರೂರು ಅಲಿತಾ, ಕಾಸ್ ಕಾಸ್ಗೂ ಹಬ್ಬ ಹಬ್ಬಿಸ್ತಾ ಒಬ್ಬ ಬಡ ರಂಗ ಕಲಾವಿದೆಯಾಗಿ ಮಿಂಚಿ ಮಾಯ ಆಗ್ಬಿಡ್ತಿದ್ದೆ. ಆದ್ರೆ ಅವರು ನನ್ನ ಪಾಲಿನ ಸೂರ್ಯ, ನಾನು ಸೂರ್ಯಕಾಂತಿ ಹೂ. ನಾಗರಹಾವು ಚಿತ್ರದಲ್ಲಿ ಮಾರ್ಗರೆಟ್ ಪಾತ್ರಕ್ಕೆ ನನ್ನನ್ನು ಕರೀತಾರೆ ಅಂತ ಅದೆಷ್ಟೋ ನಿರೀಕ್ಷೆ ಇಟ್ಕೊಂಡಿದ್ದೆ. ಕರೆದ್ರು. ಯಾವ ಪಾತ್ರಕ್ಕೆ? ಕೇವಲ ಕೆಲವೇ ನಿಮಿಷದಲ್ಲಿ ಮಿಂಚಿ ಮಾಯ ಆಗೋ ಒನಕೆ ಓಬವ್ವನ ಪಾತ್ರಕ್ಕೆ. ಅಭಿನಯ ಸಾಮ್ರಾಜ್ಞಿ ನಾನು. ನನಗೆ ಹೀಗೆ ಅವಮಾನ ಮಾಡೋದ? ಇದೊಂದೇ ಒಂದು ಕಾರಣಕ್ಕೆ ನಾನೊಂದು ನಿರ್ಧಾರ ಮಾಡಿಬಿಟ್ಟೆ. ನಾನು ಬಯಸಿದೆಲ್ಲ ಸಿಗೋಕ್ ಶುರುವಾಯ್ತು. ಆಗ ನನಗೇ ಗೊತ್ತಿಲ್ಲದೆ ನನ್ನಲ್ಲಿ ಅಹಂಕಾರ ಕೂಡ ಬರೋದಕ್ಕೆ ಶುರುವಾಯಿತು. ಅದು ತಪ್ಪು ಅಂತ ಕೂಡ ನನಗೆ ಅನ್ನಿಸ್ಲೇ ಇಲ್ಲ. ಈ ಅಹಂಕಾರನೇ ನನಗೊಂದು ಅಲಂಕಾರ ಅಂತ ಅನ್ಕೊಂಡ್ಬಿಟ್ಟೆ. ಎಲ್ಲಿ ಅದನ್ನ ತೋರಿಸ್ಬಾರ್ದಿತ್ತೋ ಅಲ್ಲೇ ತೋರಿಸ್ದೆ, ಚಿತ್ರರಂಗದ ಸಾರ್ವಭೌಮರೆದುರು. ಒಂದು ಸಾರಿ ಏನಾಯ್ತು ಗೊತ್ತಾ? ಡೈರೆಕ್ಟರ್ ಬಂದು, ಕಲ್ಪನಾಜಿ ಶಾಟ್ ರೆಡಿ ಇದೆ, ಅವರು ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ, ಬನ್ನಿ ಅಂತ ತುಂಬಾ ವಿನಯವಾಗಿ ಕರೆದ್ರು. ಅವರಿಗೆ ನಾನು ಕೊಟ್ಟ ಉತ್ತರ ಏನ್ ಗೊತ್ತಾ? ಏನು ಕಾಯ್ತಿದಾರ? ಕಾಯ್ಲಿ ಬಿಡಿ. ಈ ಕಲ್ಪನಾ ಜೊತೆ ನಟಿಸ್ಬೇಕು ಅಂದ್ರೆ ಅವರೊಬ್ರೇ ಅಲ್ಲ, ಪ್ರತಿಯೊಬ್ರು ಕಾಯ್ಲೇಬೇಕು. ಕಾಯ್ಲಿ.
ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನೋ ಹಾಗೆ ಈ ಮಾತನ್ನ ಕೇಳಿ ಸಹಿಸ್ಕೊಂಡು ಅವರು ನನ್ನ ಜೊತೆ ನಟಿಸಿ ಮೇರು ಪರ್ವತ ಆದ್ರು. ನಾನು ಬಿರುಗಾಳಿಗೆ ಸಿಕ್ಕ ತರಗೆಲೆ ಆಗ್ಬಿಟ್ಟೆ. ಸಾಲ ಹೆಚ್ಚಾಗ್ತಾ ಇತ್ತು. ಇದ್ರ ಜೊತೆಗೆ ನನ್ನಲ್ಲಿ ಇನ್ನೊಂದು ಹೊಸ ಆಸೆ ಹೊತ್ಕೊಳ್ತು. ಅದೇನು ಅಂದ್ರೆ, ಒಂದು ಮುದ್ದಾದ ಮಗು ಅಂಬೆಗಾಲಿಡ್ತಾ ಮನೆ ತುಂಬಾ ಓಡಾಡ್ಬೇಕು. ನಾನು ಆ ಮಗುನ ಎತ್ಕೊಂಡು ಹೆಗಲ್ ಮೇಲೆ ಕೂರಿಸ್ಕೊಂಡು ಕೂಸು ಮರಿ ಆಡಿಸ್ಬೇಕು. ಹೀಗೆ ಏನೇನೋ.
ಮುದ್ದಿನ ಗಿಣಿಯ ಬಾರೋ, ಮುತ್ತನು ತರುವೆ ಬಾರೋ, ಹೆಗಲ ನೇರಿ ಆಡಿ ಕುಣಿವ ಕೂಸು ಮರಿ. ಘಲ್ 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 ತಾಳಕ್ಕೆ ನನ್ನೆದೆಯ ವೀಣೆ ತನ್ನಂತೆ ತಾನೆ ತಂ ನಂ ತಂ ನಂ ಎಂದಿದೆ. ಘಲ್ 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 ತಾಳಕ್ಕೆ ತಂ ನಂ ತಂ ನಂ ಎಂದಿದೆ.
ಭೋಸರಿ! 3 ಕಂಪನಿಗಳ ಮಾಲೀಕ ನಾನು, ನನ್ನ ರಂಗಭೂಮಿಯಾಗ ಅವಮಾನ ಮಾಡ್ತೀಯಲ್ಲ? ಚಿತ್ರರಂಗದ ಮಿನುಗುತ್ತಾರೆ ನಾನು, ನನಗೆ ಅವಮಾನ ಮಾಡಿದ್ಯಲ್ಲ ಸೂಳೆ ಮಗನೇ ಅಂದೆ. ಜಗಳ ಜಾಸ್ತಿ ಆಯ್ತು, ಕಿತ್ತಾಟ ಜೋರಾಗಿ ನನ್ನ ಕಾಲಿನ ಚಪ್ಪಲಿ ಬಕ್ಕಲ್ ಕಿತ್ತೋಯ್ತು. ಅದನ್ನ ಸರಿ ಮಾಡ್ಕೊಳ್ಳೋಣ ಅಂತ ಕೆಳಗಡೆ ಬಗ್ಗಿದ್ರೆ ಚಪ್ಪಲಿ ತಗೊಂಡು ನನ್ನನ್ನ ಹೊಡೆಯೋದಕ್ಕೆ ನೋಡಿದ್ಲು ಅಂತ ತಪ್ಪಾಗಿ ಭಾವಿಸಿ ರಾಕ್ಷಸ ಅವತಾರ ತಾಳ್ಬಿಟ್ರು. ನನ್ನನ್ನ ನೂಕಿದ್ರು, ಬೋಟ್ ಕಾಲಿಂದ ಒದ್ರು. ಆ ಪ್ರತಿಯೊಂದು ಹೊಡೆತಕ್ಕೂ ಅಯ್ಯೋ ಅಮ್ಮ ಅಂತ ಕಿರುಚ್ತಾ ಇದ್ದೆ. ಬಿಡಿಸೋಕೆ ಬಂದ ಕಲಾವಿದರನ್ನ ಕೂಡ ಹೊಡೆದ್ರು. ನನಗೆ ಎಷ್ಟೇ ಸಾರಿ ಸತ್ಯ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ರು, ನನಗೆ ಅವಕಾಶನೇ ಕೊಡ್ಲಿಲ್ಲ. ನಾಟಕ ನೋಡೋದಕ್ಕಿಂತ ಬಂದ ಎಲ್ಲ ಪ್ರೇಕ್ಷಕರು ಬಂದು ಈ ದೃಶ್ಯನೂ ನೋಡಿದ್ರು. ಆಗ ನಾನು ಹೇಗೆ ಪಾತ್ರ ಮಾಡಿರ್ಬೇಕು ನೀವೇ ಯೋಚನೆ ಮಾಡಿ. ನಾಟಕ ಮುಗಿದ್ಮೇಲೆ ನನ್ನನ್ನು ಕಳಿಸ್ಕೊಟ್ಬಿಡಿ ಅಂತ ಕೇಳಿದೆ. ಕಾರಿಲ್ಲ ಅಂದ್ರು. ಹೋಗ್ಲಿ, ಬೆಳಗಾವಿವರೆಗೂ ಬೈಕಲ್ಲಿ ಹೋಗೋಣ, ಆಮೇಲೆ ಯಾವುದಾದ್ರೂ ಒಂದು ಬಸ್ ಹತ್ತಿ ನನ್ನನ್ನು ಕಳಿಸ್ಕೊಟ್ಬಿಡಿ ಅಂದೆ. ಅದಕ್ಕೂ ನಕಾರ. ಅಲ್ಲ, ಕೂಲಿ ಮಾಡೋನೊಬ್ಬ ತನ್ನ ಹೆಂಡತಿ ಜೊತೆ ಜಗಳ ಆಡಿದ್ರೆ ತಕ್ಷಣ ಬಂದು ಮಾತಾಡಿಸಿ ರಮಿಸ್ತಾನೆ. ನಾನೊಬ್ಬ ಮಹಾನ್ ನಟಿ. ಅವರನ್ನ ಪ್ರೀತಿಸಿ ನನ್ನ ಮನಸ್ಸು, ಹೃದಯ, ದೇಹ ಎಲ್ಲವನ್ನ ಅವ್ರಿಗೆ ಅರ್ಪಿಸ್ಬಿಟ್ಟೆ. ಆ ಪ್ರೀತಿಗೆ ಸಿಕ್ಕ ಪ್ರತಿಫಲ ಇದೇನಾ? ಬೆಳಗಾಯ್ತು. ಬೆಳಗಿನ ಸೂರ್ಯನ ನೋಡೋ ಮನಸ್ಸು ಕೂಡ ನನಗಿಲ್ಲ. ಆದ್ರೂ ಎದ್ದು ಸ್ನಾನ ಮುಗಿಸಿ ಪೂಜೆ ಮಾಡಿ ಕನಕಾಂಬರ ಕಲರ್ ಸೀರೆ ಉಟ್ಕೊಂಡೆ. ಸತ್ತ ಮೇಲೆ ನನ್ನ ಹೆಣ ಕೂಡ ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಮನೋಭಾವದವಳು ನಾನು. ಸುಂದರವಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಬೇಟಿ, ರಾಯರ್ ಫೋಟೋ ಹಾಕ್ಬೇಕು, ನನಗೊಂದು ಸುತ್ತಿಗೆ ಕೊಡ್ತೀರಾ? ಸಕುಬಾಯಿ, ಇವತ್ತು ನನ್ಗೆ ಯಾಕೋ ತುಂಬಾ ಸುಸ್ತಾಗ್ತಿದೆ. ನನ್ನ ನೋಡೋದಕ್ಕೆ ಯಾರೇ ಬಂದ್ರು ಸಂಜೆವರೆಗೂ ನನ್ನನ್ನ ಏಳಿಸ್ಬೇಡಿ. ಡೆತ್ ನೋಟ್ ಬರೆಯೋದಕ್ಕೆ ಶುರು ಮಾಡಿದೆ. ಏನಂತ ಬರೀಲಿ? ನನ್ನ ಸಾವಿಗೆ ಇವನೇ ಕಾರಣ ಅಂತ ಬರೀಲ್ಲ. ಹಾಗಂತ ಬರೆದ್ರೆ ಸರ್ಕಾರ, ಜನ ಇವನನ್ನ ಸುಮ್ಮನೆ ಬಿಡ್ತಾರ? ಅನುಭವಿಸ್ಲಿ, ಅನುಭವಿಸ್ಲಿ ಅಂತ ಒಂದೇ ಒಂದು ಕ್ಷಣ ಅನ್ಕೊಂಡೆ. ಛೇ ಛೇ, ಬೇಡ, ಇವರನ್ನ ನಂಬ್ಕೊಂಡು 3 ಕಂಪನಿಗಳ ಮಾಲೀಕರಿದ್ದಾರೆ, 3 ಕಂಪನಿಗಳ ಕಲಾವಿದರಿದ್ದಾರೆ. ಬೇಡ, ನಾನು ಎಲ್ಲವನ್ನ ಎಲ್ಲರನ್ನ ಬಿಟ್ಟು ಹೊರಟವಳು. ಬದುಕಿರುವಾಗ ಇವ್ರಿಗೆ ನನ್ನ ಪ್ರೀತಿ.
ಅರ್ಥ ಆಗ್ಲಿಲ್ಲ. ಸತ್ತ ಮೇಲಾದ್ರೂ ಇವ್ರಿಗೆ ನನ್ನ ಬೆಲೆ ತಿಳಿಬೇಕು. ನಾನು ಸತ್ತ ಮೇಲೆ ನಾನು ಪ್ರೀತಿಸಿದವರು ಸುಖವಾಗಿರಬೇಕು. ಪೊಲೀಸರಿಗೆ ಪತ್ರ ಬರೆಯೋಕೆ ಶುರು ಮಾಡಿದೆ. ನಿನ್ನೆ ರಾತ್ರಿ ನಾಟಕಕ್ಕೆ ಹೋಗ್ತಿದ್ದಾಗ ನಮ್ಮ ಕಾರಿಗೆ ಅಡ್ಡವಾಗಿ ಒಂದು ಹಸು ಬಂದು ಡ್ರೈವರ್ ಕಾರ್ ಬ್ರೇಕ್ ಹಾಕ್ದ. ಮುಂದಿನ ಸೀಟಿಗೆ ತಗಲಿ ನನ್ನ ಹಣೆಗೆ ಗಾಯ ಆಗಿದೆ ಅಂತ ಸುಳ್ಳು ಬರ್ದೆ. ಈ ಸಾವು ನಾನು ಸಂತೋಷವಾಗಿ ಬರಮಾಡ್ಕೊಳ್ತಿರೋ ಸಾವು. ಈ ನನ್ನ ಸಾವಿಗೆ ಯಾರೂ ಕಾರಣರಲ್ಲ. ಈ ಸಾವಲ್ಲಿ ನನಗೆ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಸಿಕ್ಕಿದೆ. ನಾನು ಇದುವರೆಗೂ ಏನ್ ಮಾಡಬೇಕು ಅಂತ ಅನ್ಕೊಂಡಿದ್ನೋ ದೇವರ ದಯೆಯಿಂದ ಎಲ್ಲ ಮಾಡಿ ಮುಗಿಸಿದ್ದೀನಿ. ಒಂದೇ ಒಂದು ಕೊನೆ ಆಸೆ ಇತ್ತು, ಒಂದು ಉತ್ತಮವಾದ ಕನ್ನಡ ಚಿತ್ರನ ನಿರ್ಮಾಣ ಮಾಡಬೇಕು ಅಂತ. ಆ ಆಸೆ ಇವತ್ತು ನನ್ನ ಜೊತೆಲೇ ಸಾಯ್ತಾ ಇದೆ. ನನ್ನ ಅಭಿಮಾನಿಗಳೆಲ್ಲರಿಗೂ ಹಾಗೆ ಅಭಿಮಾನಿಗಳಲ್ಲದವರಿಗೂ ಇದು ಈ ಕಲ್ಪನಾ ಮಾಡೋ ಕೊನೆಯ ನಮಸ್ಕಾರಗಳು. ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ. ಮದುವೆಗೋ ಮಸಣಕ್ಕೋ ಕರೆದತ್ತ ಹೋಗೆಂದ ಮಂಕುತಿಮ್ಮ. ಇವತ್ತು ನಾನು ಶಾಶ್ವತವಾಗಿ ಮಲಗಬೇಕು. ಅದಕ್ಕೆ ನಿದ್ರೆ ಮಾತ್ರೆಗಳನ್ನ ಈ ಗ್ಲಾಸಿಗೆ ಹಾಕಿ ನೀರು ಹಾಕಿ ಕದಡಿ ಒಂದ್ಸಾರಿ ದಾಂಡೇಲಿ ಕಂಪ್ನಿಲಿ ಹೀಗೆ ಜಗಳ ಮಾಡಿಕೊಂಡು ನಾನು ನಿದ್ರೆ ಮಾತ್ರೆ ತಗೊಂಡಿದ್ದೆ. ಆಗ ಎಲ್ಲರೂ ಸೇರಿ ಪ್ರಯತ್ನ ಮಾಡಿ ನನ್ನನ್ನು ಬದುಕಿಸ್ಬಿಟ್ರು. ಆದ್ರೆ ಈ ಸಾರಿ ಹಾಗಾಗ್ಬಾರ್ದು, ಈ ಸಾರಿ ಹಾಗಾಗ್ಬಾರ್ದು.
ಅದೇ ಸರಿ, ಅದಕ್ಕೆ ಈ ವಜ್ರದ ಉಂಗ್ರನ ಪುಡಿ ಪುಡಿ ಮಾಡಿ ಈ ಲೋಟಕ್ಕೆ ಹಾಕೊಂಡು ಕದಡಿ ಕಣ್ಣು ಮುಚ್ಕೊಂಡು.
ಕಲ್ಪನಾ, ಕಲ್ಪನಾ.
ಎಲ್ರಿಗೂ ನಮಸ್ಕಾರ. ನನ್ನ ಜೀವನ ಇವತ್ತು ಸಾರ್ಥಕ ಆಯಿತು ಅಂತ ಅನಿಸ್ತಾ ಇದೆ. ಕಲಾವಿದೆಯಾಗಿ ಇಷ್ಟು ವರ್ಷ ನಾನು ಏನು ಗುರುತಿಸ್ಕೊಂಡಿದ್ದೀನೋ ಅದು ಬೇರೆ. ಇವತ್ತು ನಿಜವಾಗ್ಲೂ ಕಲಾವಿದೆಯಾಗಿ ಹುಟ್ಟಿದ್ದಕ್ಕೆ ನಾನು ಸಾರ್ಥಕ ಆಯಿತು ಅಂತ ಅನಿಸ್ತಾ ಇದೆ. ಈ ಒಂದು ಪಾತ್ರ ನನಗೆ ಸಿಕ್ಕಿದ್ದು ನನ್ನ ಅದೃಷ್ಟ. ಈ ಒಂದು ತಂಡ ಇದೆಯಲ್ಲ, ಒಬ್ಬೊಬ್ರು ಮಹಾನ್ ಕಲಾವಿದರು. ಮತ್ತೆ ಉಮಾಶ್ರೀ ಮೇಡಮ್ ಅಂತೂ ನನ್ನ ನೆಚ್ಚಿನ ನಟಿಯವರು. ಅವ್ರ ಕೈಯಲ್ಲಿ ಇವತ್ತು ನಾನೊಂದು ಸನ್ಮಾನ ಸ್ವೀಕರಿಸಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ನನ್ನ ಕೈಯಲ್ಲಿದೆ ಮಹಾಲಕ್ಷ್ಮಿ. ಇದು ತುಂಬಾ ಚಿಕ್ಕದು, ಆದ್ರೆ ನೀವೆಲ್ಲರೂ ಇದನ್ನ ಕೊಡಬೇಕು ಅಂತ ಮನಸ್ಸು ಮಾಡಿ ನನಗೆ ಇದು ಈ ಒಂದು ದುಡ್ಡನ್ನ ತಗೊಂಡ್ ಬಂದು ಕೊಟ್ಟಿದ್ದೀರಿ. ಅದರಲ್ಲಿ ನಿಮ್ಮ ಪ್ರೀತಿ ಎಷ್ಟಿದೆ ಅನ್ನೋದು ನನಗೆ ಅರ್ಥ ಆಗ್ತಿದೆ. ಅದಕ್ಕೆ ನಾನು ನಿಜವಾಗ್ಲೂ ಆಭಾರಿ, ಎಲ್ರಿಗೂ ಆಭಾರಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಈ ಪಾತ್ರ ಮಾಡಬಹುದು ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಗುರುಗಳು ಚಂದ್ರು ಸರ್ ಈ ಪಾತ್ರನ ನನಗೆ ಕೊಟ್ಟು, ನಾನು ಸಮಯ ಇಲ್ಲ ಸರ್, ನನ್ನ ಕೈಲಿ ಮಾಡೋಕ್ಕಾಗಲ್ಲ ಸರ್, ದಯವಿಟ್ಟು ಕ್ಷಮಿಸಿ ಸರ್ ಅಂತ ಹೇಳಿ ಬೇಕಾದಷ್ಟು ಸಲ ತಪ್ಪಿಸ್ಕೊಂಡೆ. ಆದರೂ ಅವರು ಬಿಡದೆ ತ್ರಿವಿಕ್ರಮನ್ ಥರ ಹಿಂದಕ್ಕೆ ಬಿದ್ದು, ಇಲ್ಲ ನೀನು ಮಾಡ್ತೀಯ ಮಾಡು, ನೀನು ಮಾಡ್ತೀಯ ಮಾಡು ಅಂತ ಹೇಳಿ ಮಾಡಿಸಿದ್ರು. ತುಂಬ ಕಡಿಮೆ ಸಮಯದಲ್ಲಿ ಇದನ್ನು ಒಂದು ಪ್ರಯತ್ನ ಮಾಡಿದ್ದೀವಿ. ಎಷ್ಟು ಮಟ್ಟಕ್ಕೆ ನಿಮ್ಮ ಮನಸ್ಸಿಗೆ ಒಪ್ಪಿದೆ ಅನ್ನೋದು ನಿಮ್ಮ ಚಪ್ಪಾಳೆಗಳ ಮೂಲಕ ನನಗೆ ಖಂಡಿತ ಗೊತ್ತಾಗ್ತಿದೆ. ನಿಜವಾಗ್ಲೂ ನಾನಿವತ್ತು ಆಭಾರಿ, ಆಭಾರಿ, ನಿಮ್ಮೆಲ್ಲರ ಪ್ರೀತಿಗೆ ಆಭಾರಿ. ನಮಸ್ಕಾರ.
ಒಂದೇ ನಿಮಿಷ, ನನ್ನ ತಂತ್ರಜ್ಞನ ಪರಿಚಯ ಮಾಡಿಕೊಡ್ತೇನೆ. ಅಭಿನಯ ಮಾಡಿದ ಗೆಳತಿ ರಂಜಿತಾ ಸುಮಾರು 35 ವರ್ಷಗಳಿಂದ ರಂಗಭೂಮಿಯಲ್ಲಿ, ವಿಶೇಷವಾಗಿ ರೂಪಾಂತರ ತಂಡದಲ್ಲಿ ಬಹುತೇಕ ನಾಟಕಗಳಲ್ಲಿ, ಅದು ಮೈಮನಗಳ ಸುಳಿಯಲ್ಲಾಗಿರ್ಬೋದು, ಮತ್ಸುಂಜ ಕಥಾಪ್ರಸಂಗ ಆಗಿರ್ಬೋದು, ಬಡೇಸಾಬು ಪುರಾಣ, ವಸುಧೇಂದ್ರ ಅವರ ಮೋಹನ ಸ್ವಾಮಿ, ಹೀಗೆ ಹಲವಾರು ನಾಟಕಗಳಲ್ಲಿ ಪ್ರಮುಖ ಪಾತ್ರಗಳಲ್ಲಿ ಮಿಂಚಿದಂಥ ರಂಜಿತಾ ಇವತ್ತು ನಿಮ್ಮ ಮುಂದೆ ಮಿನುಗುತಾರೆಯಾಗಿ ಮತ್ತೆ ಮಿನುಗಿದಾಳೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ರಂಜಿತಾ ತಾಯಿ ರೂಪಾಂತರದಲ್ಲಿ ನಾಟಕ ಮಾಡ್ತಾಯಿದ್ರು. ಬಾಲನಟಿಯಾಗಿ ಬಂದಂಥ ರಂಜಿತಾ ಇವತ್ತು ನಿಮ್ಮ ಮುಂದೆ ಮಿನುಗುತಾರೆಯಾಗಿ ನಿಂತಿದ್ದಾಳೆ. ಈ ನಾಟಕದ ಪ್ರಸಾದನ ಮಾಡಿದಂಥವ್ರು ರಾಮಕೃಷ್ಣ ಬೆಳ್ತೂರವರು. ಈ ನಾಟಕಕ್ಕೆ ವಸ್ತ್ರ ವಿನ್ಯಾಸ ಮಾಡಿದವರು ಶ್ರೀನಿವಾಸಾಚಾರ್ಯ ಅವರು. ಈ ನಾಟಕಕ್ಕೆ ಬೆಳಕಿನ ಸಂಯೋಜನೆ ಮಾಡಿದ ಹರೀಶ್. ಈ ನಾಟಕಕ್ಕೆ ಧ್ವನಿ ಸಂಯೋಜನೆ ಮಾಡಿದ ಗೆಳೆಯ ಮಧು. ಈ ನಾಟಕಕ್ಕೆ ರಂಗ ಪರಿಕರಗಳನ್ನು ಮಾಡಿದಂಥವರು ರಾಮಚಂದ್ರ ಮತ್ತು ದಿನೇಶ್. ಈ ನಾಟಕದ ನಿರ್ವಹಣೆ ಮಾಡಿದಂಥವ್ರು ರಾಜು ರೂಪಾಂತರ. ಈ ಥರ ಒಂದು ಅವಕಾಶವನ್ನು ನನಗೆ ಕಲ್ಪಿಸಿಕೊಟ್ಟರು ಕಪ್ಪಣ್ಣ ಅವರಿಗೆ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕ ಧನ್ಯವಾದಗಳು ಸಲ್ಲಿಸ್ತೇನೆ. ಮತ್ತೆ ನನ್ನ ಈ ನಾಟಕ ಜಯಲಕ್ಷ್ಮಿ ಪಾಟೀಲ್ ಅವರು ಈ ರಂಗಭೂಮಿಗೆ ಸಲ್ಲಿಸಿರ್ತಕ್ಕಂಥ ಸೇವೆಗೆ ರೂಪಾಂತರದ ಗೆಳೆಯರು ಸಲ್ಲಿಸಿದ ಒಂದು ಕಾಣಿಕೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಡಿಜಿಟಲ್ ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಇತ್ತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.